12:30ಗೆ 1 ಗಂಟೆಗೆ ನನ್ನ ಕಾಲ್ ಬರುತ್ತೆ. ಆಗಿದೆ. ನಾನು ಇಮ್ಮಿಡಿಯೇಟ್ಲಿ 1:30ಗೆ ಅಲ್ಲಿ ಹೋಗ್ತೀನಿ ಸರ್. ರವಿ ಶ್ರೀವಾಸ್ತವ ನಾವು ಬಂದಿರ್ತೀವಿ, ಅವರು ನಾವು ಹೋಗಿ ಗೇಟ್ ಬಾಗಿಲು ತಟ್ತೀವಿ, ತೆಗಿಯಲ್ಲ ಅವರು. ಪೊಲೀಸ್ ಇನ್ಸ್ಪೆಕ್ಟ್ರು ಬರ್ತಾರೆ ಇಬ್ಬರು, ನನ್ನನ್ನು ಜೀಪ್ನಲ್ಲಿ ಕರ್ಕೊಂಡು ಅರೆಸ್ಟ್ ಮಾಡ್ಕೊಂಡು ಹೋಗ್ತಾರೆ. ಏನೇನು ಬೇಕಾದೆಲ್ಲ ಮಾಡಿಸ್ಕೊಂಡ್ರು. ಸುಮಾರು 4 ಗಂಟೆವರೆಗೂ ನಾನು ಸ್ಟೇಷನ್ನಲ್ಲೇ ಇದ್ದೆ.
ಸರ್ ನಮಸ್ತೆ, ಹೇಗಿದ್ದೀರಿ ಸರ್?
ನಮಸ್ತೆ ನಮಸ್ತೆ, ಚೆನ್ನಾಗಿದ್ದೀನಿ.
ಓಕೆ, ಅದೇ ಚೆನ್ನಾಗಿದ್ದೀನಿ ಅಂತ ಹೇಳೋಕ್ಕೂ ನಿಮ್ಮ ಧ್ವನಿ ಸ್ವಲ್ಪ ಸಣ್ಣ ಆಗಿದೆ.
ಇರಲಿ ಇರಲಿ ಇರಲಿ.
ಅದೇ ಸರ್, ಈಗ ವರಮಹಾಲಕ್ಷ್ಮಿ ಹಬ್ಬದ ಸಂತೋಷದಲ್ಲಿದ್ದಂಥ ಕನ್ನಡಿಗರಿಗೆ, ಅದರಲ್ಲೂ ವಿಷ್ಣು ಅಭಿಮಾನಿಗಳಿಗೆ, ಅಂದರೆ vishnuvardhan ಸರ್ ಅಭಿಮಾನಿಗಳಿಗೆ ತುಂಬ ದುಃಖ ಆಯಿತು. ಆ ಧ್ವಂಸ ನಡೆದ ಆ ಸಂದರ್ಭದಲ್ಲಿ ನೀವಲ್ಲಿ ಹೋಗಿದ್ರಾ? ಏನಾಯಿತು ಸರ್, ಹೇಳಿ ಸರ್.
ನೋಡಿ, ಇದು ಒಂದು ಕರ್ನಾಟಕದಲ್ಲಿ, ದೇಶದಲ್ಲೇ ಇರ್ಬೋದು, ಡಾಕ್ಟರ್ vishnuvardhan ಅಭಿಮಾನಿಗಳೇ ಅಲ್ಲ, ಎಲ್ಲ ಅಭಿಮಾನಿಗಳಿಗೂ ಕಲಾಭಿಮಾನಿಗಳಿಗೂ ನೋವಾಗಿದೆ. ಒಂದು ಧ್ವಂಸ ಅದು ಗೊಳಿಸಿದಾಗ ತುಂಬ ದುಃಖಕರ ವಿಷಯ. ಅವತ್ತು ನಾನು 12:30ಗೆ 1 ಗಂಟೆಗೆ ನನ್ನ ಕಾಲ್ ಬರುತ್ತೆ. ಆಗಿದೆ. ನಾನು ಇಮ್ಮಿಡಿಯೇಟ್ಲಿ 1:30ಗೆ ಅಲ್ಲಿ ಹೋಗ್ತೀನಿ ಸರ್. ಯಾರು ಅಭಿಮಾನಿಗಳು ಬಂದಿರಲ್ಲ ಸರ್. ರವಿ ಶ್ರೀವಾಸ್ತವ ನಾವು ಬಂದಿರ್ತೀವಿ, ಅವರು ನಾವು ಹೋಗಿ ಗೇಟ್ ಬಾಗಿಲು ತಟ್ತೀವಿ, ತೆಗಿಯಲ್ಲ ಅವರು. ಆಮೇಲೆ ನಾವು ಡೌನ್ಗೆ ಹೋಗ್ತೀವಿ, ರವಿ ಶ್ರೀವಾಸ್ತವ ಡೌನ್ಗೆ ಹೋಗ್ತಾರೆ, ನಾನು ಇನ್ನೂ ಇಲ್ಲೇ ಫೋನಲ್ಲಿ ಮಾತಾಡ್ತಾ ಇರ್ತೀನಿ. ಇನ್ನು ಪೊಲೀಸ್ ಇನ್ಸ್ಪೆಕ್ಟ್ರು ಬರ್ತಾರೆ ಇಬ್ಬರು, ನನ್ನನ್ನು ಜೀಪ್ನಲ್ಲಿ ಕರ್ಕೊಂಡು ಅರೆಸ್ಟ್ ಮಾಡ್ಕೊಂಡು ಹೋಗ್ತಾರೆ. ಸರ್ ಏನಂತಿಗೆ ಇಲ್ಲ, ನೀವು ಇಲ್ಲಿ ಇರಬಾರ್ದು, ಗಲಾಟೆಗೆ ಅವಕಾಶ ಕೊಟ್ಟಂಗೆ ಆಗತ್ತೆ, ಅದರಿಂದ ನಾವು ನಿಮ್ಮನ್ನು ಕೋರ್ಟಿಂದ ಆರ್ಡರ್ ಆಗಿದೆ, ಅದರಿಂದ ನಾವು ನಿಮ್ಮನ್ನು ವಶಪಡಿಸ್ಕೊಳ್ತಾ ಇದ್ದೀವಿ ಅಂತ ಕರ್ಕೊಂಡು ಹೋಗ್ತಾರೆ ಸರ್ ಸ್ಟೇಷನ್ಗೆ. 1:30ಗೆ ನನ್ನನ್ನು ಅರೆಸ್ಟ್ ಮಾಡ್ತಾರೆ. ಇನ್ನೂ ಅಭಿಮಾನಿಗಳೇ ಬಂದಿರಲ್ಲ, ಎಲ್ಲೋ ಒಂದು 4-5 ಜನ ಅಭಿಮಾನಿಗಳು ಡೌನಲ್ಲಿ ನಿಂತಿರ್ತಾರೆ. ಸರಿ ಆಯಿತು, ಸ್ಟೇಷನ್ಗೆ ಹೋದೆ. ಅವ್ರು ಏನೆಂದು ಅದು ಇದು ಎಲ್ಲ ಎಲ್ಲ ಬರ್ಸ್ಕೊಂಡ್ರು, ಏನೇನು ಬೇಕಾದೆಲ್ಲ ಮಾಡಿಸ್ಕೊಂಡ್ರು. ಸುಮಾರು 4 ಗಂಟೆವರೆಗೂ ನಾನು ಸ್ಟೇಷನ್ನಲ್ಲೇ ಇದ್ದೆ. ಆಮೇಲೆ ಅಲ್ಲಿ ಅಭಿಮಾನಿಗಳೆಲ್ಲ ಚೀರಾಟ, ಗೋಳಾಟ ಮತ್ತು ಹೋರಾಟ ಎಲ್ಲ ಮಾಡ್ತಾಯಿದ್ರು. ಆಮೇಲೆ ಅವ್ರನ್ನೂ ಅರೆಸ್ಟ್ ಮಾಡಿಕೊಂಡು ಸ್ಟೇಷನ್ಗೆ ಕರ್ಕೊಬಂದರು. ನಾನು ಸ್ಟೇಷನ್ ಒಳಗಡೆ ಇದ್ದೆ, ನಾನು ಮಧುಸೂದನ್ ಗೌಡ. ಸರಿ, ಆಮೇಲೆ ಎರಡರ ಕೈಲೂ ಮುಚ್ಚಳಿಕೆ ಬರ್ಸ್ಕೊಂಡ್ರು. ಏನೇನು ದಾಖಲೆಗಳು ಬೇಕು ಪೊಲೀಸ್ನವ್ರಿಗೆ, ಒಂದು ಶ್ಯೂರಿಟಿ ಕೊಟ್ಟು ಎರಡರ ಕೈಲೂ ಬರ್ಸ್ಕೊಂಡ್ರು. ನಂದೆಲ್ಲ ಬರ್ದಾಗೋಗಿತ್ತು. ನನ್ನನ್ನು 5 ಗಂಟೆಗೆ ಬಿಟ್ಟರು. 5 ಗಂಟೆ ಬಿಟ್ಟಾಗ ಮಾಧ್ಯಮದವರು ನಮಗೆ ಕರೆ ಮಾಡಿದ್ರು, ನಿಮ್ಮದು ಒಂದು ಸ್ಟೇಟ್ಮೆಂಟ್ ಬೇಕು ಬನ್ನಿ ಅಂತ. ನಾನು ಸ್ಟೇಷನಿಂದ ಬರ್ತಾಯಿದ್ದೀನಿ, ಒಂದು 5 ನಿಮಿಷ ವೇಟ್ ಮಾಡಿ. ನಾನು 5 ಗಂಟೆಗೆ ಹೋಗ್ತೀನಿ ಸ್ಟುಡಿಯೋ ಹತ್ರ. ಅಭಿಮಾನಿಗಳೆಲ್ಲ ಯಾರು ಇರಲ್ಲ, ಅರೆಸ್ಟ್ ಮಾಡಿರ್ತಾರೆ, ಎಲ್ಲ ಡೌನ್ ಕಳಿಸ್ಬಿಟ್ಟಿರ್ತಾರೆ. ಸ್ಟುಡಿಯೋ ಮುಂದೆ ಮಾಧ್ಯಮದ ಮುಂದೆ ನಾನು ಹೇಳಿಕೆ ಕೊಡ್ತಾ ಇರ್ತೀನಿ.
ಏನಿವತ್ತು ಡಾಕ್ಟರ್ vishnuvardhan ಅವರ ಸಮಾಧಿಯನ್ನು ಹೈಕೋರ್ಟಿಂದ ಅವರು ಆರ್ಡರ್ ತಗೊಂಬಂದಿರ್ತಾರೆ, ಅದರಲ್ಲಿ ತಂದು ಅವರು ಧ್ವಂಸ ಮಾಡಿರ್ತಾರೆ. ಅಲ್ಲಿ ಸ್ಟೇಟ್ಮೆಂಟ್ ಕೊಡಬೇಕಾದ್ರೆ ನನ್ನನ್ನು ಅರೆಸ್ಟ್ ಮಾಡ್ತಾರೆ, ಪುನಃ ಅರೆಸ್ಟ್ ಮಾಡ್ತಾರೆ ನನ್ನನ್ನು, ಪುನಃ ಸ್ಟೇಷನ್ ಕರ್ಕೊಂಡು ಹೋಗ್ತಾರೆ. ಸಾಯಂಕಾಲ 8 ಗಂಟೆವರೆಗೂ ನನ್ನನ್ನು ಕುಂಡಿಸ್ಕೋತಾರೆ. ತಿರ್ಗಾ ಕುಂಡಿಸ್ಕೊಂಡು ತಿರ್ಗಾ ಏನೇನು ಬೇಕು ಅದೆಲ್ಲ ಬರ್ಸ್ಕೊಳ್ತಾರೆ. ಅಂದು ನಡೆದ ಆವತ್ತು ಇಷ್ಟು ಘಟನೆಗಳು ನಡೆಯುತ್ತೆ. ಒಂದು ಪೊಲೀಸರ ಸರ್ಪಗಾವಲನ್ನೇ ಅವರು ತಗೊಂಡಿದ್ರು. ಇರಲಿ, ಅಂದು ಇಷ್ಟು ಘಟನೆಗಳು ನಡೀತದೆ.
ಸರಿ ಸರ್, ಈಗ ಏನಂತಂದರೆ ಎಲ್ಲ ಅಭಿಮಾನಿಗಳಿಗೆ ತುಂಬ ನೋವಾಯಿತು. ಎಲ್ಲ ಮಾಧ್ಯಮದಲ್ಲಿ ಹೇಳಿಕೆ ಕೊಟ್ಟರು, ಮಾಧ್ಯಮಗಳಲ್ಲೂ ನೋಡಿದ್ವಿ, ಮಾಧ್ಯಮಗಳು ಸಪೋರ್ಟ್ ಮಾಡ್ತು. ಈಗ ಮುಂದಿನ ಕಾನೂನು ನಡೆ ಹೇಗೆ ಸರ್? ಅಂದರೆ ಇಷ್ಟು ದಿವಸ ನೀವು ಕಾನೂನು ಹೋರಾಟ ಮಾಡ್ಕೊಂಡು ಬರ್ತಾನೆ ಇದ್ದೀರಿ, ಕಾನೂನು ಹೋರಾಟ ನೆಕ್ಸ್ಟ್ ಮುಂದಿನ ನಡೆಗಳ ಬಗ್ಗೆ ಹೇಳಿ ಸರ್.
ಕೆಲವು ಅಭಿಮಾನಿಗಳಿಗಲ್ವ ಅಲ್ಲಿ ನೀವು ಏನು ಹೇಳಿದ್ರಿ ಆ ಧ್ವಂಸ ಪ್ರಕರಣದಲ್ಲಿ, ನಾನು ಒಂದೂವರೆಗೆ ನಾನು ಅರೆಸ್ಟ್ ಮಾಡಿದ್ರು. ಕೆಲವು ಅಭಿಮಾನಿಗಳಿಗೆ ಗೊತ್ತಿಲ್ಲ. ಕೆಲವು ಮಹಿಳಾ ಅಭಿಮಾನಿಗಳು ಯಾರೋ ಒಬ್ಬರು ನನ್ನ ಬಗ್ಗೆ ತುಂಬ ಮಾತಾಡಿದ್ದಾರೆ. ನಾನು ಒಬ್ಬನೇನ ಇರೋದು ರಾಜ್ಯಾಧ್ಯಕ್ಷ? ರಾಜುಗೌಡ್ರೆ ಬನ್ನಿ, ರಾಜುಗೌಡ್ರೆ ಬನ್ನಿ, ಬೇರೆ ಯಾರು ಹೆಸರುಗಳೇ ಇಲ್ವಾ? ರಾಜುಗೌಡರು ಒಬ್ಬರೇನಾ ನಾಯಕ? ರಾಜುಗೌಡರು ಒಬ್ಬನೇನಾ ಹೋರಾಟಗಾರ? ಎಷ್ಟು ಹಾಸ್ಯಾಸ್ಪದವಾಗಿತ್ತು ಆ ಎಮ್ಮ ಮಾತಾಡಿದ ಮಹಿಳಾ ಅಭಿಮಾನಿ. ನನಗೆ ತುಂಬ ಬೇಜಾರಾಯಿತು. ಇವರೆಲ್ಲ vishnuvardhan ಅಭಿಮಾನಿಗಳ ಇವರು. ತುಂಬ ಮನಸ್ಸಿಗೆ ಬೇಜಾರಾಯಿತು. ಆ ಹೇಳಿಕೆ ಕೊಟ್ಟಂಥ ಅಭಿಮಾನಿ ನನ್ನ ಸ್ಟೇಷನ್ಗೆ ಬಂದು, ನಾನು ಸ್ಟೇಷನ್ ಇರೋದು ಬಂದು ನೋಡ್ಬಿಟ್ಟು, ರಾಜುಗೌಡ ನಮಸ್ತೆ, ನೀವು ಇಲ್ಲಿದ್ದೀರಾ, ನಿಮ್ಮ ಬಗ್ಗೆ ಏನೇನೋ ಮಾತಾಡಿದೆ, ಬಿಡಮ್ಮ ಪರವಾಗಿಲ್ಲ, ಬಿಡು ಪರವಾಗಿಲ್ಲ, ಆಯಿತು ಕ್ಷಮಿಸ್ಬಿಡಿ ಅಂದರು. ಪರವಾಗಿಲ್ಲ ಬಿಡಮ್ಮ ಅಂತ. ಇಷ್ಟು ನೋಡಿ, ಒಬ್ಬ ಹೋರಾಟಗಾರ ಅಂತ ಅನ್ಸ್ಕೊಂಡ್ಮೇಲೆ ಕೆಲವರು ಒಳ್ಳೇದು ಮಾತಾಡ್ತಾರೆ, ಕೆಟ್ಟದ್ದು ಮಾತಾಡ್ತಾರೆ. ಇದೆಲ್ಲ ನನ್ನ ಹೋರಾಟಗಾರರ ನಾನು ಕೇಳ್ಕೊಂಡು ಬಂದಿದ್ದೀನಿ. ತುಂಬ ನನಗೆ ನೋವಾಯಿತು. ಸರ್ಕಾರ ದ್ರೋಹ ಮಾಡಿದ್ರು, abhimaanstudio ಮಾಲೀಕರು ದ್ರೋಹ ಮಾಡಿದ್ರು, ನಮಗೆ ಬೆಂಬಲದ ಕೊರತೆ ನನಗೆ ತುಂಬ ಇತ್ತು. ತುಂಬ ನೋವಿಂದ ಇವತ್ತು ನಾನಿದ್ದೀನಿ. ಕಾನೂನು ಹೋರಾಟದ ಬಗ್ಗೆ ನಾನು ಮುಂದಿನ ಭಾಗದಲ್ಲಿ ತಿಳಿಸ್ತೀನಿ ಸರ್.